ಮೂರರಿಂದ ಏಳಾಗಿದೆ.
ಹದಿನೇಳು ಪರ್ಸೆಂಟ್ ಇವತ್ತು ಜಾರಿ ಆಗಿದೆ.
ಆಗಿದೆ ಸರ್. ನೀವು ಯಾರಾದ್ರೂ ಕೇಳ್ಕೊಳ್ಳಿ ಸರ್,
ರಾಜ್ಯದ ರಾಜ್ಯದಲ್ಲಿ ಎಲ್ಲ ಡಿಪಾರ್ಟ್ಮೆಂಟ್ನಲ್ಲೂ, ಅಪಾಯಿಂಟ್ಮೆಂಟ್ನಲ್ಲಿ, ಪ್ರಮೋಷನ್ನಲ್ಲಿ ಮತ್ತು ಮೆಡಿಕಲ್ ಇಂಜಿನಿಯರಿಂಗ್ ಸೀಟ್ ಅಲಾಟ್ಮೆಂಟು ಹದಿನೇಳು ಪರ್ಸೆಂಟ್ದಂತೆ ಆಗಿದೆ.
ಎಷ್ಟು ಜನ ಮೆಡಿಕಲ್ ಆಗಿದೆ ಸೀಟ್ಗಳಿಗೆ ಕೇಳ್ಕೊಳ್ಳಿ ಸರ್.
ಹದಿನೇಳು ಪರ್ಸೆಂಟ್ ಇಂಪ್ಲಿಮೆಂಟ್ ಆಗಿದೆ.
ಎಸ್ ಟಿಗೆ ಏಳು ಪರ್ಸೆಂಟ್ ಆಗೈತೆ ಸರ್. ಎಸ್ ಟಿಗೆ ಏಳು ಪರ್ಸೆಂಟ್ ಆಗೈತೆ.
ಹದಿನೇಳು
ಅದಲ್ಲ, ಎಸ್ ಟಿ ಹದಿನೇಳು.
ಹಾ, ಅದು ಆಗಿದೆ, ಅದು ಆಗಿದೆ,
ಎಸ್ ಟಿದು ಏಳು ಆಗಿದೆ. ಎಸ್ ಸಿ ನಾವು ಒಂದೇ ಸಮಾಜದ ಮಾತಾಡ್ತಾ ಇಲ್ಲ, ಎಸ್ ಸಿ ಮತ್ತು ಎಸ್ ಟಿ ಎರಡೂ ಆಗಿದೆ.
ಅದು ಆಗಿದೆ.
ಆಗಿಲ್ಲ ಅಂದ್ರೆ ನಿಮಗೆ ಸವಾಲು ಹಾಕ್ತೇನೆ.
ಸವಾಲು ಯಾಕೆ ರಾಜಕಾರಣದಲ್ಲಿ ಇರೋಲ್ಲ.
ಈ ಇಲ್ಲ, ಒಂದು ನಿಮಿಷ. ಮುನಿಯಪ್ಪನವರು ತಿಮ್ಮಾಪುರು ಆಗಿಲ್ಲ ಅಂತ ನಿಮಗೆ ಮಿಸ್ಗೈಡ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಆಗಿಲ್ಲ ಅನ್ನೋದು ಸಾಬೀತು ಮಾಡಿದ್ರೆ ನಾನು ಲೋಕಸಭೆ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೇನೆ. ಆದದ್ದು ಸಾಬೀತಾದ್ರೆ ಅವರಿಬ್ಬರು ಮಂತ್ರಿಮಂಡಲಕ್ಕೆ ರಾಜೀನಾಮೆ ಕೊಡ್ಲಿ,
ಬೇಕು ಕೊಡಿಸ್ಬೇಕಂತಿದ್ದೀರಾ?
ಕೊಡ್ಬೇಕು, ಮಾಡಿ.
ಸರ್, ಈಗ ಅದೇ ಈಗ ಅದೇ ಪ್ರಕಾರ ಒಳ ಮೀಸಲಾತಿ ಕೊಡಬೇಕು.